ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ತರಗತಿಗೆ ಸುಸ್ವಾಗತ. ಸೊ ಎಲ್ರಿಗೂ ಕ್ಲಿಯರ್ ಇದೆ ಅನ್ಕೋತೀನಿ, ಕ್ಲಿಯರ್ ಇದೆ ಅಲ್ವಾ? ಎಸ್, ಯಾರೆಲ್ಲ ಜಾಯ್ನ್ ಆಗಿದ್ರಿ ತಮ್ಮೆಲ್ಲರಿಗೂ ಕೂಡ ತರಗತಿಗೆ ಸುಸ್ವಾಗತ ಸ್ನೇಹಿತರೆ. ಇಲ್ಲಿ ನಾವು ಪ್ರಮುಖವಾಗಿ ಹದಿನೈದು ಪ್ರಶ್ನೋತ್ತರಗಳು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತಹ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ ಬನ್ನಿ. S D F D A batch ಅನ್ ಅಕಾಡೆಮಿಯಲ್ಲಿ ಇರುವಂತದ್ದು. ಸೊ ಟೆಂತ್ ನವೆಂಬರ್ಗೆ ಸ್ಟಾರ್ಟ್ ಆಗಿದೆ, ಇದರ ಉಪಯೋಗ ಪಡಿಬಹುದು. ಓಕೆ, ಸೊ ಮತ್ತೊಂದು ಹೊಸ ಬ್ಯಾಚ್ ಇಪ್ಪತ್ನಾಲ್ಕಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಇಪ್ಪತ್ನಾಲ್ಕನೇ ತಾರೀಕಿಗೆ ಹೊಸ ಒಂದು S D F D A batch start ಆಗ್ತಾ ಇರುವಂಥದ್ದು. ಇನ್ನೂ ಯಾರು ಸಬ್ಸ್ಕ್ರಿಪ್ಷನ್ ಪಡೆದುಕೊಂಡು ಜಾಯ್ನ್ ಆಗಿಲ್ಲ, ನೀವು ಕೂಡ ಜಾಯ್ನ್ ಆಗಬಹುದಾಗಿರ್ತದೆ ಸ್ನೇಹಿತರೆ, ಸರಿನಾ? ಇನ್ನು mission K S one year batch course ಅಂತಕ್ಕಂಥದ್ದು ಕನ್ನಡ ಮೀಡಿಯಂ ಬ್ಯಾಚ್ ಇಪ್ಪತ್ತೈದನೇ ತಾರೀಕಿಗೆ, ಇನ್ನು ಇಂಗ್ಲಿಷ್ ಮೀಡಿಯಂ ಬ್ಯಾಚ್ ಇಪ್ಪತ್ತಾರನೇ ತಾರೀಕಿಗೆ ಸ್ಟಾರ್ಟ್ ಆಗ್ತದೆ. ಇದರ ಉಪಯೋಗವನ್ನು ಕೂಡ ನೀವು ಪಡ್ಕೋಬಹುದಾಗಿರ್ತದೆ. ಸೊ ಹಾಗಾದ್ರೆ ಇವತ್ತಿನ ಪ್ರಶ್ನೋತ್ತರಗಳ ಕಡೆ ಗಮನ ಕೊಡೋಣ ಬನ್ನಿ. ಮೊದಲೇ ಪ್ರಶ್ನೆ ಸ್ನೇಹಿತರೆ, ಸೊ ಮೊದಲೇ ಪ್ರಶ್ನೆಯನ್ನ ನೀವಿಲ್ಲಿ ನೋಡಬಹುದು. ಕರ್ನಾಟಕದ ಮೊದಲ ರಾಜ್ಯಪಾಲರು ಯಾರು ಅಂತಕ್ಕಂಥದ್ದು. ನಿಮ್ಮ ಆಯ್ಕೆ ಯಾವುದಿದೆ? ನಿಮ್ಮ ಸರಿಯಾದ ಉತ್ತರ ಏನಾಗಿರ್ತದೆ? ಹರ್ಷಿತ್ ಅವ್ರು S D F D cancel ಆಗುತ್ತಾ ಅಂತ ಕೇಳ್ತಿದ್ರಿ. ಅಂಥದ್ದು ಯಾವುದೇ ಮಾಹಿತಿ ಕೂಡ ನಾನು ನೋಡಿಲ್ಲ ಮೇಡಮ್, ಅಂಥದ್ದೆಲ್ಲ ಆಗಲ್ಲ. ಸೊ ಯಾರೋ ಏನೋ ಅಂದ್ರು ಅಂದ್ಕೊಂಡು ನೀವು ಈಗಲೇ ತಲೆ ಕೆಡಿಸ್ಕೋಬೇಡಿ. ಸೊ ನಿಮ್ಮ ಸ್ಟಡಿ ಏನಿದೆ ಅದನ್ನ ಮಾಡ್ತಾ ಇರಿ ಸ್ನೇಹಿತರೆ. ಆ ಥರ ಯಾವುದು ಮಾಹಿತಿ ಇಲ್ಲ, ಎಲ್ಲ ಊಹಾಪೋಹ ಅಷ್ಟೇ. ಓಕೆ, ಸೊ ಇಲ್ಲಿ ಡಿ ಅಂತ ಬಹಳಷ್ಟು ಜನ ಕೊಡ್ತಾ ಇದ್ರಿ. ಜಯ ಚಾಮರಾಜೇಂದ್ರ ಒಡೆಯರ್ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿತ್ತು. ಮೈಸೂರು ಸಂಸ್ಥಾನದ ಇಪ್ಪತ್ತೈದನೇ ಹಾಗೂ ಕೊನೆಯ ಮಹಾರಾಜರು ಜಯ ಚಾಮರಾಜೇಂದ್ರ ಒಡೆಯರಾಗಿರ್ತಾರೆ. ಇವರೇ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಏನ್ ಬರ್ತಲ್ಲ ಆ ಒಂದು ಮೈಸೂರು ರಾಜ್ಯದ ಪ್ರಪ್ರಥಮ ರಾಜ್ಯಪಾಲರಾಗಿರ್ತಾರೆ. ಹತ್ತೊಂಬತ್ತು ನೂರ ಐವತ್ತಾರರಿಂದ ಅರವತ್ನಾಲ್ಕರವರೆಗೆ ಇವರು ಕಾರ್ಯವನ್ನ ನಿರ್ವಹಿಸ್ತಾರೆ ಅಂತಕ್ಕಂಥದ್ದು. ಓಕೆ, ಎರಡನೇ ಪ್ರಶ್ನೆಗೆ ನೋಡೋಣ ಬನ್ನಿ. ಈ ಕೆಳಗಿನ ಯಾವ ಮುಖ್ಯಮಂತ್ರಿಯನ್ನು ಆಧುನಿಕ ಕರ್ನಾಟಕದ ನಿರ್ಮಾಪಕರು ಅಂತ ಕರೆಯಲಾಗಿದೆ? ಆಧುನಿಕ ಕರ್ನಾಟಕದ ನಿರ್ಮಾಪಕರು ಅಂತ ಯಾರನ್ನ ಕರಿತೀವಿ? ನಿಮ್ಮ ಆಯ್ಕೆಗಳು ಆಪ್ಷನ್ ಎ ಎಸ್ ನಿಜಲಿಂಗಪ್ಪನವರು, B Ramakrishna Hegde, C Veerendra Patil, ಇನ್ನು ಡಿ ಬಿ ಡಿ ಜತ್ತಿ. ನಿಮ್ಮ ಆಯ್ಕೆ ಯಾವುದಿಲ್ಲಿ?
ನಿಮ್ಮ ಸರಿಯಾದ ಉತ್ತರ ಏನಾಗಿರ್ತದೆ? ಆಯ್ಕೆಗಳನ್ನು ಗುರುತಿಸಬಹುದು ಸ್ನೇಹಿತರಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಎ ಎಸ್ ನಿಜಲಿಂಗಪ್ಪ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಆಧುನಿಕ ಕರ್ನಾಟಕದ ನಿರ್ಮಾಪಕರು ಅಂತ ಹೇಳ್ತೀವಿ ಸಿದ್ದವನಹಳ್ಳಿ ನಿಜಲಿಂಗಪ್ಪ ಅಂತಕ್ಕಂಥದ್ದು. ಸಿದ್ದವನಹಳ್ಳಿ ನಿಜಲಿಂಗಪ್ಪ ರಾಜ್ಯ ಪುನರ್ರಚನೆಯಾದ ನಂತರ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಮೈಸೂರು ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಾರೆ. ಮೈಸೂರು ರಾಜ್ಯದ ಪ್ರಪ್ರಥಮ ಮುಖ್ಯಮಂತ್ರಿಗಳು ಯಾವಾಗ? ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ. ಓಕೆ, ರಾಜ್ಯ ಪುನರ್ರಚನೆಗೊಂಡ ನಂತರ. ಇನ್ನು ಇವರು ಸ್ವಾತಂತ್ರ್ಯ ಹೋರಾಟಗಾರರು ಕೂಡ ಹೌದು. ಕರ್ನಾಟಕದ ಏಕೀಕರಣ ಚಳುವಳಿಯಲ್ಲಿ ಕೂಡ ಭಾಗವಹಿಸಿರ್ತಾರೆ. ಮುಂದಿನ ಪ್ರಶ್ನೆ, ಜೈ ಜವಾನ್, ಓಕೆ, ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ್, ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ್ ಎಂಬಂತಹ ಘೋಷಣೆಯನ್ನ ನೀಡಿದಂತಹ ಪ್ರಧಾನಿ ಯಾರು? ನಿಮ್ಮ ಆಯ್ಕೆ ಯಾವುದಿಲ್ಲಿ? ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ್ ಎನ್ನುವಂತಹ ಘೋಷಣೆಯನ್ನು ನೀಡಿದಂತಹ ಪ್ರಧಾನಿ ಯಾರಾಗಿರ್ತಾರೆ? ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ಏನ್ ಹೇಳಿರ್ತಾರೆ? ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿರ್ತಾರೆ. ಅದನ್ನೇ ಮುಂದುವರಿಸ್ಕೊಂಡು ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ್ ಅಂತ ಹೇಳ್ಕೊಂಡಂತವ್ರು ಯಾರಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಆಗಿರ್ತಾರೆ. ಒಬ್ಬ ಅತ್ಯುತ್ತಮವಾಗಿರುವಂತಹ ಪ್ರಧಾನಿ, ಮಾಜಿ ಪ್ರಧಾನಿಗಳು ಯಾರು? ಅಟಲ್ ಬಿಹಾರಿ ವಾಜಪೇಯಿ ಅವರು. ಏನು ಪೋಖ್ರಾನ್ ಅಣುಶಕ್ತಿ ಏನಿದೆಲ್ಲ, ಆ ಪೋಖ್ರಾನ್ ಅಣು ಪರೀಕ್ಷೆಯನ್ನ ಮಾಡ್ತಾರೆ. ಅಣು ಪರೀಕ್ಷೆ ಏನಪ್ಪಾ ಅಂದ್ರೆ ಒಟ್ಟು ಐದು ಪರೀಕ್ಷೆಗಳನ್ನ ಮಾಡ್ಲಾಗತ್ತ. ಅದನ್ನ ಆಪರೇಷನ್ ಶಕ್ತಿ ಎನ್ನುವಂತಹ ಹೆಸರಿನಲ್ಲಿ ಈ ಐದು ಪರೀಕ್ಷೆಗಳನ್ನ ಮಾಡಿರ್ತಾರೆ. ಇದು ಯಶಸ್ವಿ ಆದಂತಹ ಸಂದರ್ಭದಲ್ಲಿ ವಾಜಪೇಯಿ ಈ ಘೋಷಣೆಯನ್ನು ಮಾಡಿರ್ತಾರೆ, ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ್ ಅಂತ ಹೇಳಿ. ಓಕೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಜೈ ಜವಾನ್ ಜೈ ಕಿಸಾನ್, ಅಟಲ್ ಬಿಹಾರಿ ವಾಜಪೇಯಿ ಅವ್ರದ್ದು ಜೈ ಜವಾನ್ ಜೈ ಕಿಸಾನ್ ಮತ್ತು ಜೈ ವಿಜ್ಞಾನ್ ಅಂತ ಹೇಳಿ. ಓಕೆನಾ? ಇನ್ನ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ನಿ. ಬ್ರಿಟಿಷರು ಭಾರತದಲ್ಲಿ ಕಟ್ಟಿದ ಬ್ರಿಟಿಷರು ಭಾರತದಲ್ಲಿ ಕಟ್ಟಿದ ಕೋಟೆಗಳಲ್ಲಿ ಈ ಕೆಳಕಂಡವುಗಳಲ್ಲಿ ಯಾವುದು ಮೊದಲು ಕಟ್ಟಿದ್ದು? ಈ ಕೆಳಕಂಡಲ್ಲಿ ಯಾವುದು ಬ್ರಿಟಿಷರ ಮೊಟ್ಟ ಮೊದಲ ಕೋಟೆ ಆಗಿರ್ತದೆ ಎನ್ನುವಂಥದ್ದು. ಆಯ್ಕೆಗಳು: ಎ ಫೋರ್ಟ್ ವಿಲಿಯಂ ಕೋಟೆ, B Fort Saint George, C Fort Saint David, ಇನ್ನು ಡಿ ಫೋರ್ಟ್ ಸೈಂಟ್ ಏಂಜಲೋ. ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಸರಿಯಾದ ಆಯ್ಕೆ ಯಾವುದಾಗಿರ್ತದ ಉತ್ತರವನ್ನ ತಿಳಿಸಬಹುದು ಸ್ನೇಹಿತರೆ. ಓಕೆ, ಬಿ ಕೊಡ್ತಿದ್ರಿ, ಸೈಂಟ್ ಹಾ ಸೈಂಟ್ ಜಾರ್ಜ್ ಅಂತಕ್ಕಂಥದ್ದು, ಫೋರ್ಟ್ ಸೈಂಟ್ ಜಾರ್ಜ್ ಅಂತಕ್ಕಂಥದ್ದು ಬ್ರಿಟಿಷರು ನಮ್ಮ ಭಾರತದಲ್ಲಿ ಕಟ್ಟಿದಂತಹ ಮೊದಲ ಕೋಟೆ ಆಗಿರ್ತದ. ತಮಿಳುನಾಡಿನ ಚೆನ್ನೈನಲ್ಲಿ ಇದನ್ನ ನಿರ್ಮಿಸ್ತಾರೆ. ಹದಿನಾರು ನೂರ ನಲವತ್ನಾಲ್ಕರಲ್ಲಿ ಇದನ್ನ ನಿರ್ಮಾಣ ಮಾಡಿರ್ತಾರೆ. ಮುಂದಿನ ಪ್ರಶ್ನೆ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನ ಪಡೆದಂತಹ ಮೊದಲಿಗರು ಯಾರು? ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನ ಪಡೆದಂತವರು. ನಿಮ್ಮ ಆಯ್ಕೆಗಳು option A Dilip Kumar, B Lata Mangeshkar, C Prithviraj Kapoor, ಇನ್ನು ಡಿ ದೇವಿಕಾ ರಾಣಿ. ನಿಮ್ಮ ಆಯ್ಕೆ ಯಾವುದು?
ಸರಿಯಾದ ಉತ್ತರ ಸ್ನೇಹಿತರೆ, ದಾದಾ ಸಾಹೇಬ್ ಫಾಲ್ಕೆಯನ್ನು ಏನಿದೆಲ್ಲ ಆ ಫಾಲ್ಕೆ ಪ್ರಶಸ್ತಿನ ಪಡೆದಂತಹ ಮೊದಲಿಗರು ಅಂತಂದ್ರೆ ದೇವಿಕಾ ರಾಣಿ ಆಗಿರ್ತಾರೆ. ಆಪ್ಷನ್ ಡಿ ಸರಿ ಉತ್ತರವಾಗಿತ್ತು. ಹೌದಾ? ದಾದಾ ಸಾಹೇಬ್ ಫಾಲ್ಕೆಯನ್ನ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ದೇವಿಕಾ ರಾಣಿ ಏನಿದೆಲ್ಲ ಇವರಿಗೆ ನೀಡಲಾಗಿರ್ತದೆ. ಚಿತ್ರರಂಗೋದ್ಯಮ ಏನಿದೆಲ್ಲ ಆ ಚಿತ್ರರಂಗದಲ್ಲಿ ಅತ್ಯುತ್ತಮವಾಗಿರುವಂತಹ ಅತ್ಯುನ್ನತವಾಗಿರುವಂತಹ ಪ್ರಶಸ್ತಿ ಅಂತಂದ್ರೆ ಅದು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಆಗಿರ್ತದೆ. ಅತ್ಯುನ್ನತ ಪ್ರಶಸ್ತಿ ಇದು ಯಾವುದರಲ್ಲಿ? ಚಿತ್ರರಂಗದಲ್ಲಿ. ಇನ್ನು ನೆಕ್ಸ್ಟ್ ಸ್ನೇಹಿತರೆ, ಯಜ್ಞ ಯಾಗಾದಿಗಳ ವಿವರಗಳನ್ನು ಒಳಗೊಂಡಿರುವಂತಹ ವೇದ ಯಾವುದು? ಯಜ್ಞ ಯಾಗಾದಿಗಳ ವೇದ ವಿವರಗಳನ್ನು ಒಳಗೊಂಡಿರುವಂತಹ ವೇದ ಯಾವುದಾಗಿರ್ತದ? ನಿಮ್ಮ ಆಯ್ಕೆಗಳು ಸಾಮವೇದ, ಋಗ್ವೇದ, ಯಜುರ್ವೇದ ಮತ್ತು ಅಥರ್ವಣ ವೇದ ಅಂತಕ್ಕಂಥದ್ದು. ನಿಮ್ಮ ಸರಿಯಾದ ಆಯ್ಕೆ ಯಾವುದು ಸ್ನೇಹಿತರೆ ಇಲ್ಲಿ? ಓಕೆ, ಯಜ್ಞ ಯಾಗಗಳ ವಿವರವನ್ನು ಒಳಗೊಂಡಿರುವಂತಹ ವೇದ ಅದು ಋಗ್ ಯಾವ್ದಾಗಿರ್ತದ ಅಂತಂದ್ರ ಯಜುರ್ವೇದ ಆಗಿರ್ತದೆ ಅನ್ನುವಂಥದ್ದು. ಇನ್ನು ಋಗ್ವೇದ ಏನಿದೆಲ್ಲ ಅತ್ಯಂತ ಪ್ರಾಚೀನ ವೇದ ಅಂತ ಕರಿತೀವಿ, ಪ್ರಾಚೀನ ವೇದ ಅಂತ ಕರಿತೀವಿ. ಯಾವುದು ಅಂದ್ರೆ ಋಗ್ವೇದ. ಇನ್ನ ಗಾಯತ್ರಿ ಮಂತ್ರ ಎಲ್ಲಿ ಕಂಡು ಬರ್ತದ, ಯಾವ ವೇದದಲ್ಲಿ ಅಂತಂದ್ರೆ ಋಗ್ವೇದ ಅಂತ ಕರಿತೀವಿ. ಇನ್ನು ಯಜುರ್ವೇದದಲ್ಲಿ ಯಜ್ಞ ಯಾಗಗಳ ಬಗ್ಗೆ ಮಾಹಿತಿಯನ್ನ ನೀಡಲಾಗಿರುವಂಥದ್ದು, ಅವುಗಳ ಆಚರಣೆಗಳಾಗಿರ್ಬೋದು, ಪ್ರಾರ್ಥನೆಗಳಾಗಿರ್ಬೋದು, ಎಲ್ಲವನ್ನು ಕೂಡ ಈ ಒಂದು ಗ್ರಂಥ ಒಳಗೊಂಡಿರ್ತದೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಪದ್ಯಗಳು, ನಲವತ್ತು ಅಧ್ಯಾಯಗಳು ಹಾಗೂ ನೂರ ಒಂದು ಶಾಖೆಗಳು ಈ ಪುಸ್ತಕದಲ್ಲಿ ಕಂಡುಬರ್ತವೆ. ಅಧ್ವರ್ಯ ಪುರೋಹಿತನು ಏನಪ್ಪಾ ಅಂದ್ರೆ ಯಜ್ಞಯಾಗಗಳ ಆಚರಣೆ ಸಂದರ್ಭದಲ್ಲಿ ಪಠಿಸಿದಂತಹ ಮಂತ್ರಗಳನ್ನು ನಾವಿಲ್ಲಿ ಕಾಣ್ತೀವಿ. ಸರಿ, ಇನ್ನ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಓಕೆ, ಒಂದ್ ನಿಮಿಷ. ಸೊ ಆಯ್ಕೆಗಳು ಇಲ್ಲೇ ಬರ್ ಗೋ ಗೋಚರಣೆ ಆಗ್ತಾ ಇದೆ ಸ್ನೇಹಿತರೆ, ಸಾರಿ. ಏನಂತಂದ್ರೆ ಭಾರತದ ಜಿ ಎಸ್ ಟಿ ಪಿತಾಮಹ ಅಂದು ಯಾರನ್ನ ಕರೆಯಲಾಗ್ತದೆ ಅಂತ ಕ್ವಶನ್ ಆಗಿತ್ತು. ಸೊ ಆಯ್ಕೆಗಳಲ್ಲಿ ಅಟಲ್ ಬಿಹಾರಿ ವಾಜಪೇಯಿ, ಅಸೀಂ ದಾಸ್ ಗುಪ್ತಾ, ನರೇಶ್ ಚಂದ್ ವಾಟೇಕರ್, ಇನ್ನು ಈ ಮೇಲಿನ ಯಾರು ಅಲ್ಲ ಅಂತ ಇತ್ತು. ಬಟ್ ಸರಿಯಾದ ಉತ್ತರ ಅಸೀಂ ದಾಸ್ ಗುಪ್ತಾ. ಉತ್ತರ ಇಲ್ಲೇ ಕಾಣ್ತಾ ಇದೆ, ನೋಡ್ತಾ ಇದ್ರಿ. ಎರಡ್ ಸಾವಿರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಏನಿತ್ರಲ್ಲ, ಆ ಒಂದು ವಾಜಪೇಯಿ ಅವರ ನೇತೃತ್ವದ ಸರ್ಕಾರ ಏನ್ ಮಾಡುತ್ತಾ ಅಸೀಂ ದಾಸ್ ಗುಪ್ತಾ ಅವರನ್ನ ಆ ಒಂದು ಸೇರಿಸ್ಕೊಂಡು ಒಂದು ಸಮಿತಿಯನ್ನ ರಚನೆ ಮಾಡ್ತದೆ. ಸೊ ಇವರನ್ನ ಭಾರತದ ಜಿ ಎಸ್ ಟಿ ಪಿತಾಮಹ ಅಂತ ಕರಿತೀವಿ. ಜಿ ಎಸ್ ಟಿ ಬಗ್ಗೆ ಏನಪ್ಪಾ ಅಂದ್ರೆ ಇವರು ತಮ್ಮದೇ ಆಗಿರುವಂತಹ ನಿಲುವುಗಳನ್ನ ನೀಡಿರ್ತಾರೆ. ಸರಿನಾ? ನೆಕ್ಸ್ಟ್ ಪ್ರಶ್ನೆಗೆ ಬನ್ರಿ, ಒಂದ್ ನಿಮಿಷ. ಕರ್ನಾಟಕದ ಮೊದಲ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರಾಗಿದ್ರು? ಕರ್ನಾಟಕದ ಮೊಟ್ಟ ಮೊದಲ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರಾಗಿರ್ತಾರೆ ಅಂತಕ್ಕಂಥದ್ದು ನಿಮ್ಮ ಆಯ್ಕೆಗಳು. Option A Abdul Aziz, B doctor G Thimmaiah, C doctor K P Surendranath, ಇನ್ನು ಡಿ ಎ ಜಿ ಕೋಟ್ಲಿ. ನಿಮ್ಮ ಉತ್ತರ ಯಾವುದು ಸ್ನೇಹಿತರೆ? ನಿಮ್ಮ ಸರಿಯಾದ ಆಯ್ಕೆಯನ್ನು ಗುರುತಿಸಬಹುದು. ಸರಿಯಾದ ಉತ್ತರ ಏನಾಗಿರ್ತದೆ?
ಕರ್ನಾಟಕದ ಮೊದಲ ಹಣಕಾಸು ಆಯೋಗದ ಅಧ್ಯಕ್ಷರು ಡಾಕ್ಟರ್ ಜಿ ತಿಮ್ಮಯ್ಯ ಆಗಿರ್ತಾರೆ ಅಂತಕ್ಕಂಥದ್ದು. ಈ ಒಂದು ಕರ್ನಾಟಕದ ಮೊದಲ ಹಣಕಾಸು ಆಯೋಗವನ್ನ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರ ಜೂನ್ ಹತ್ತರಂದು ಸ್ಥಾಪನೆ ಮಾಡಲಾಗ್ತಾರೆ. ಪ್ರಥಮ ಅಧ್ಯಕ್ಷರು ಡಾಕ್ಟರ್ ಜಿ ತಿಮ್ಮಯ್ಯ ಆಗಿರ್ತಾರೆ, ಸದಸ್ಯರು ಅಬ್ದುಲ್ ಅಜೀಜ್ ಆಗಿರ್ತಾರೆ. ಓಕೆ, ನೆಕ್ಸ್ಟ್ ಪ್ರಶ್ನೆಗೆ ಬನ್ನ ಬರೋಣ. ಮುಂದಿನ ಪ್ರಶ್ನೆ, ಶ್ರೀ ವೆಂಕಟೇಶ್ವರ ರಾಷ್ಟ್ರೀಯ ಉದ್ಯಾನವನ, ಶ್ರೀ ವೆಂಕಟೇಶ್ವರ ರಾಷ್ಟ್ರೀಯ ಉದ್ಯಾನವನ ಕಂಡು ಬರುವಂಥದ್ದು ಈ ಕೆಳಗಿನ ಯಾವ ರಾಜ್ಯದಲ್ಲಿ? ಪಶ್ಚಿಮ ಬಂಗಾಳ, ಬಿಹಾರ, ಆಂಧ್ರ ಪ್ರದೇಶ್ ಮತ್ತು ಅಸ್ಸಾಂ. ನಿಮ್ಮ ಆಯ್ಕೆ ಯಾವುದು ಸ್ನೇಹಿತರೆ? ನಿಮ್ಮ ಉತ್ತರ ಯಾವುದು? ಸೊ ಸಿ ಅಂತ ಹೇಳ್ತಿದ್ರೆ ಆಂಧ್ರ ಪ್ರದೇಶ್ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರವಾಗಿತ್ತು. ಈ ಒಂದು ರಾಷ್ಟ್ರೀಯ ಉದ್ಯಾನವನವನ್ನ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಆಂಧ್ರ ಪ್ರದೇಶದಲ್ಲಿ ಏನಪ್ಪಾ ಅಂತಂದ್ರೆ ಆರಂಭ ಮಾಡ್ತಾರೆ. ಆಂಧ್ರ ಪ್ರದೇಶದ ಕಡಪ ಮತ್ತು ಚಿತ್ತೂರ್ ಜಿಲ್ಲೆಗಳಲ್ಲಿ ಇದು ಕಂಡು ಬರ್ತದೆ. ಸುಮಾರು ಮುನ್ನೂರ ಐವತ್ತ್ ಮೂರು ಚದರ ಕಿಲೋಮೀಟರ್ ಏನಪ್ಪಾ ಅಂದ್ರೆ ಇದರ ಒಂದು ವಿಸ್ತೀರ್ಣ ಈ ಒಂದು ರಾಷ್ಟ್ರೀಯ ಉದ್ಯಾನವನದು. ಇನ್ನ ಈ ಒಂದು ಉದ್ಯಾನವನದಲ್ಲಿ ನಾವು ತಲಕೋನ ಜಲಪಾತ ಆಗಿರ್ಬೋದು, ಗುಂಡಲಕೋನ ಜಲಪಾತ, ಆಮೇಲೆ ಗುಂಜನ ಜಲಪಾತಗಳನ್ನು ಕೂಡ ಕಾಣ್ತೀವಿ. ಆಮೇಲೆ ಸಿವೆಟ್ ಆಗಿರ್ಬೋದು, ಗುಳ್ಳೆನರಿ, ಕಪ್ಪು ಬಣ್ಣದ ಹರಿಣ ಮುಂತಾದ ಪ್ರಾಣಿಗಳನ್ನು ಕೂಡ ನಾವಿಲ್ಲಿ ಕಾಣಬಹುದಾಗಿದೆ. ಸೊ ಸಿ ಸರಿಯಾದ ಉತ್ತರವಾಗಿತ್ತು. ಯಾವ ನದಿಯು ಸಮಭಾಜಕ ವೃತ್ತವನ್ನ ಎರಡು ಎರಡು ಬಾರಿ ಹಾದು ಹೋಗುತ್ತದೆ? ಈ ಕೆಳಗಿನ ಯಾವ ನದಿ ಸಮಭಾಜಕ ವೃತ್ತವನ್ನ ಎರಡು ಬಾರಿ ಹಾದು ಹೋಗುತ್ತದೆ? ನಿಮ್ಮ ಆಯ್ಕೆಗಳು ಕಾಂಗೋ, ಬಿ ನೈಲ್ ನದಿ, ಸಿ ನೈಜರ್, ಇನ್ನು ಡಿ ಟೈಗ್ರಿಸ್. ಸ್ನೇಹಿತರೆ, ನಿಮ್ಮ ಸರಿಯಾದ ಆಯ್ಕೆ ಯಾವುದು? ಕೆಲವರು ಎ ಕೊಡ್ತಾ ಇದ್ದೀರಾ, ಕೆಲವರು ಎ ಕೊಡ್ತಾ ಇದ್ದೀರಾ. ಓಕೆ, ಸೊ ಸಪೋಸ್ ನಿಮ್ಮ ಉತ್ತರ ಎ ಆಗಿತ್ತು ಅಂತಂದ್ರೆ ಕಾಂಗೋ ಸರಿಯಾದ ಉತ್ತರ ಸ್ನೇಹಿತರೆ. ಆಫ್ರಿಕಾದ ಎರಡನೇ ಅತಿ ದೊಡ್ಡ ನದಿ ಕಾಂಗೋ ನದಿ, ಆಫ್ರಿಕಾದ ಎರಡನೇ ಅತಿ ದೊಡ್ಡ ನದಿ ಆಗಿರ್ತದ. ಸಮಭಾಜಕ ವೃತ್ತವನ್ನ ಇದು ಎರಡು ಬಾರಿ ಹಾದು ಹೋಗ್ತದೆ ಅನ್ನೋದು. ಇದನ್ನ ಜೈಯರಿ ನದಿ ಅಂತ ಕೂಡ ಕರೀತಾರೆ. ಏನಂತ ಕರೀತಾರೆ? ಜೈರಿ ನದಿ ಅಂತ ಕೂಡ ಕರೀತಾರೆ. ಸೊ ಎ ಸರಿಯಾದ ಆಯ್ಕೆ ಆಗಿತ್ತು. ನೆಕ್ಸ್ಟ್ ರೂಬಿ ಲೇಸರ್ ಏನಿದೆಲ್ಲ, ರೂಬಿ ಲೇಸರ್ನ ಕೆಂಪು ಬಣ್ಣಕ್ಕೆ ಪ್ರಮುಖ ಕಾರಣ ಏನು? ರೂಬಿ ಲೇಸರ್ನ ಕೆಂಪು ಬಣ್ಣಕ್ಕೆ ಪ್ರಮುಖ ಕಾರಣ ಏನು? ಆಪ್ಷನ್ ಎ ಅಲ್ಯೂಮಿನಿಯಂ ಅಯಾನುಗಳು, ಬಿ ಸಿಲಿಕಾನ್ ಅಯಾನುಗಳು, ಸಿ ಆಮ್ಲಜನಕದ ಅಯಾನುಗಳು, ಇನ್ನು ಡಿ ಕ್ರೋಮಿಯಂ ಅಯಾನುಗಳು. ನಿಮ್ಮ ಉತ್ತರ ಏನು ಸ್ನೇಹಿತರೆ? ನಿಮ್ಮ ಉತ್ತರವೇನು? ರೂಬಿ ಲೇಸರ್ನ ಕೆಂಪು ಬಣ್ಣಕ್ಕೆ ಪ್ರಮುಖ ಕಾರಣ ಡಿ ಅಂತ ಕೊಡ್ತಾ ಇದ್ರಿ ಒಬ್ಬರು, ಕೆಲವರು ಸಿ ಕೊಡ್ತಾ ಇದ್ರಿ, ಇನ್ನು ಕೆಲವರು ಎ ಕೂಡ ಕೊಡ್ತಿದ್ರಿ. ಬಟ್ ಕ್ರೋಮಿಯಂ ಅಯಾನುಗಳೇನಾಗ್ತವೆ ರೂಬಿ ಲೇಸರ್ನ ಕೆಂಪು ಬಣ್ಣಕ್ಕೆ ಕಾರಣವಾಗಿರ್ತವೆ ಅಂತಕ್ಕಂಥದ್ದು. ಈ ರೂಬಿ ಲೇಸರ್ಗಳನ್ನ ಚರ್ಮದ ಮೇಲೆ ಅಂಟಿಸಿಕೊಳ್ಳುವಂತಹ ಸ್ಟಿಕ್ಕರ್ಗಳನ್ನ ತಯಾರಿಕೆಯಲ್ಲಿ ಇದನ್ನ ಬಳಸ್ತಾರೆ. ಟ್ಯಾಟೂಸ್ ಅಂತ ಏನ್ ಕರಿತೀವಿ, ಟ್ಯಾಟೂಸ್ ಹಾಕೊಂಡಿರ್ತಾರೆ, ಆ ಟ್ಯಾಟೂಗಳ ತಯಾರಿಕೆಯಲ್ಲೂ ಕೂಡ ಇದನ್ನ ಬಳಕೆ ಮಾಡ್ತಾರೆ ಅಂತಕ್ಕಂಥದ್ದು. ಸೊ ಡಿ ಸರಿಯಾದ ಉತ್ತರವಾಗಿತ್ತು.
ಸೊ ನೆಕ್ಸ್ಟ್ ಮುಂದಿನ ಇನ್ನೂ ಕೂಡ ಪ್ರಶ್ನೆಗಳಿದಾವೆ, ಅವುಗಳನ್ನು ಬಿಡಿಸೋಣ. ಅದಕ್ಕಿಂತ ಮುಂಚೆ ಅನ್ಅಕಾಡೆಮಿಯಲ್ಲಿ ಇನ್ನೂ ಕೂಡ ಟಾಪ್ ಎಜುಕೇಟರ್ಸ್ಗಳಿಂದ ಮಾಹಿತಿ ಪಡಿಬಹುದು. ನಿಮ್ಗೆ ಗೊತ್ತಿದ್ದಂಗೆ ನಾಳೆ S D F D A ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ಓಕೆ, ಸೊ ಏಳು ಗಂಟೆಗೆ ನನ್ನ ತರಗತಿ ಇರುತ್ತದೆ, ಪ್ಲಸ್ ತರಗತಿ ಐದು ಮೂವತ್ತಕ್ಕೆ ಸ್ಪೆಷಲ್ ಕ್ಲಾಸ್ ಇರುತ್ತೆ, ಅಲ್ಲಿ ಕೂಡ ನೀವು ಜಾಯಿನ್ ಆಗಬಹುದು. ಇನ್ನು ಎಲ್ಲ ಎಜುಕೇಟರ್ಸ್ ತರಗತಿ ನೋಡ್ಬೋದು, ಕೇವಲ ನಾನೊಂದೇ ಅಲ್ಲ. ಟೆಸ್ಟ್ಗಳನ್ನ ಪಡಿಬಹುದು, ಪಿ ಡಿ ಎಫ್ ಮಾಹಿತಿ ಸಿಗುತ್ತಾ, ಲೈವ್ ಟೆಸ್ಟ್ಗಳು ಕೂಡ ನಿಮಗೆ ಲಭ್ಯವಾಗ್ತವೆ. ಸೊ ಹೇಗೆ ಜಾಯಿನ್ ಆಗ್ತೀರಿ? ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಡ್ರಿ. ಕರ್ನಾಟಕ ಪಿ ಎಸ್ ಸಿ ಅಂತ ಇರಬೇಕು, ಗೆಟ್ ಸಬ್ಸ್ಕ್ರಿಪ್ಷನ್ ಅಂತೀರಾ, ಈ ತರ ಪೇಜ್ ಓಪನ್ ಆಗುತ್ತೆ. Have a referral code ಅನ್ನುವಲ್ಲಿ ಆರ್ ಸಿ ಸಿ ಟೆನ್ ಅಂತ ಹಾಕೊಳ್ಳಿ ಸ್ನೇಹಿತರೆ. ಹಾಕೊಂಡು ಅಪ್ಲೈ ಕೊಡ್ರಿ. ಅವಾಗ ಏನಾಗುತ್ತೆ, ಟೆನ್ ಪರ್ಸೆಂಟ್ ಆಫರ್ ಅಂತ ಬರುತ್ತೆ, ಗ್ರೇಟ್ ಅಂತ ಕೊಟ್ಕೊಳ್ಳಿ. ಪ್ರೊಸೀಡ್ ಟು ಪೇ ಕೊಡ್ರಿ. ಸೊ ನಂತರದಲ್ಲಿ ಅಮೌಂಟ್ ಕಾಣಿಸುತ್ತೆ, ರಿಡೀಮ್ ಅಂತ ಇರುತ್ತೆ, ಅದನ್ನು ಓದ್ಕೊಳ್ಳಿ. ಆಮೇಲೆ ನಿಮ್ಗೆ ಡೆಬಿಟ್ ಕ್ರೆಡಿಟ್ ಕಾರ್ಡ್ ಬರುತ್ತೆ, ಇದರಲ್ಲಿ ಯಾವ್ದಾರ ಒಂದನ್ನು ಯೂಸ್ ಮಾಡಿ ಇ ಎಂ ಐ ಮೂಲಕ ಮಂತ್ಲಿ ಪೇಮೆಂಟ್ ಮಾಡುವ ಮೂಲಕ ಜಾಯಿನ್ ಆಗಬಹುದು. ಇಲ್ಲಾಂದ್ರೆ ಫುಲ್ ಪೇಮೆಂಟ್ ಮಾಡಿ ಜಾಯಿನ್ ಆಗಬೇಕಾಗ್ತದೆ. Seven zero one nine eight two zero eight seven zero ನನ್ನ ನಂಬರ್ ಆಗಿರ್ತದೆ, ವಾಟ್ಸಪ್ ನಂಬರ್. ಸೊ ಇದನ್ನ ನೀವು ಕರೆ ಮಾಡಿ ಕೂಡ ತಿಳ್ಕೋಬಹುದು, ಸರಿನಾ? ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ನಿ. ಭಾರತದಲ್ಲಿ ಕಪ್ಪು ಹಾ ಕಪ್ಪು ಎರೆ ಭೂಮಿಯನ್ನ ಹೀಗೂ ಹೆಸರಿಸುತ್ತಾರೆ. ಕಪ್ಪು ಎರೆ ಭೂಮಿಯನ್ನ ಹೀಗೂ ಹೆಸರಿಸುತ್ತಾರೆ, ಏನಂತ? ನಿಮ್ಮ ಆಯ್ಕೆಗಳು option A aluminium, B laterite, C regur, ಇನ್ನು ಡಿ ಹ್ಯೂಮಸ್. ನಿಮ್ಮ ಆಯ್ಕೆ ಯಾವುದು? ಸಿ ಬಹಳಷ್ಟು ಜನ ಕೊಡ್ತೀರಿ ರೆಗಾರ್ ಮಣ್ಣು. ಕಪ್ಪು ಮಣ್ಣು ಅಥವಾ ರೆಗಾರ್ ಮಣ್ಣು ಎರಡು ಕೂಡ ಒಂದೇ ಅಲ್ವಾ? ಭಾರತದಲ್ಲಿರುವಂತಹ ಮಣ್ಣು ಏನಿದೆಲ್ಲ, ಆ ಮಣ್ಣನ್ನ ಪ್ರಮುಖವಾಗಿ ನಾಲ್ಕು ರೀತಿಯಲ್ಲಿ ವಿಂಗಡಿಸ್ತೇವೆ ನಾವು, ನಾಲ್ಕು ರೀತಿಯಲ್ಲಿ. ಸೊ ಏನು, ಕಪ್ಪು ಮಣ್ಣು ಹತ್ತಿ ಬೆಳೆಯಲು ಬಹಳ ಸೂಕ್ತವಾಗಿರುವಂತಹ ಮಣ್ಣಾಗಿರ್ತದೆ. ಇದು ಭಾರತದಲ್ಲಿ ಮಹಾರಾಷ್ಟ್ರದಲ್ಲಿ, ಮಧ್ಯಪ್ರದೇಶದ ಆಗಿರಬಹುದು, ಗೋದಾವರಿ ಮತ್ತು ಕೃಷ್ಣಾ ನದಿ ಕಣಿವೆ ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಂಡುಬರ್ತದೆ ಕಪ್ಪು ಮಣ್ಣು. ಓಕೆ, ಇನ್ನು ಇದನ್ನ ರೆಗಾರ್ ಮಣ್ಣು ಅಂತ ಕೂಡ ಕರೀತಾರೆ. ಸಿ ಸರಿಯಾದ ಆಯ್ಕೆ. Next question, Zozibini Tunzi. Okay, Zozibini Tunzi ಅಂತಕ್ಕಂಥವ್ರು ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನ ಮಿಸ್ ಯೂನಿವರ್ಸ್ ಆಗಿ ಆಯ್ಕೆಯಾಗಿದ್ದಾರೆ. ಹಾಗಾದ್ರೆ ಇವರು ಈ ಕೆಳಗಿನ ಯಾವ ದೇಶದವರು? ನಿಮ್ಮ ಆಯ್ಕೆಗಳು ದಕ್ಷಿಣ ಆಫ್ರಿಕಾ, ಚೀನಾ, ದಕ್ಷಿಣ ಕೊರಿಯಾ, ಇನ್ನ ಈ ಮೇಲಿನ ಯಾವುದೂ ಅಲ್ಲ. ನಿಮ್ ಸರಿಯಾದ ಆಯ್ಕೆ ಏನಾಗಿರ್ತದೆ ಸ್ನೇಹಿತರೆ? ಸರಿಯಾದ ಆಯ್ಕೆ ಯಾವುದು?
ದಕ್ಷಿಣ ಕೊರಿಯಾ ಸಿ ಪಕ್ಕ ಅಂತ ಬಹಳಷ್ಟು ಜನ ಕೊಡ್ತಿದ್ರಿ, ನಿಮ್ಮ ಉತ್ತರ ಸರಿ ಸ್ನೇಹಿತರೆ. ಜಗತ್ತಿನಲ್ಲಿ ಏನಪ್ಪಾ ಅಂದ್ರೆ ತೊಂಬತ್ತು ಸ್ಪರ್ಧಿಗಳನ್ನ ಸೋಲಿಸಿ ವಿಶ್ವ ಸುಂದರಿ ಕಿರೀಟವನ್ನ ಧರಿಸಿದಂತವರು ಜೊಜಿಬಿನಿ ತುಂಜಿ ಅಂತಕ್ಕಂಥವ್ರು ದಕ್ಷಿಣ ಆಫ್ರಿಕಾ ಸಾರಿ ದಕ್ಷಿಣ ಕೊರಿಯಾ ದೇಶದವರು ಅಂತ ಹೇಳಿದ್ರಿ. ಬಟ್ ಸಿ ಸಿ ಅಲ್ವಾ ಎ ಅಂತ ಅನ್ಕೊಂತೀನಿ, ದಕ್ಷಿಣ ಆಫ್ರಿಕಾ. ಸಿ ಕರೆಕ್ಟಾ? ಸಿ ಕರೆಕ್ಟಾ ಎ ಕರೆಕ್ಟಾ? ಎ ಅನ್ಕೊಂತೀನಿ ನಾನು, ಎ ಹೌದಾ? ಸೊ ನಾನು ನೋಡ್ದಂಗೆ ಎ ಅನ್ಕೊಂತೀವಿ, ಬಟ್ ಒಂದ್ಸಲ ಚೆಕ್ ಮಾಡೋಣ. ಸೊ ಸ್ವಲ್ಪ ಈ ಒಂದು ಕ್ವಶನ್ ಚೆಕ್ ಮಾಡ್ರಿ. ಸೊ ತೊಂಬತ್ತು ಸ್ಪರ್ಧೆಗಳನ್ನು ಸೋಲಿಸಿ ವಿಶ್ವ ಸುಂದರಿ ಕಿರೀಟವನ್ನು ತೊಟ್ಕೊಂಡಿರೋಂಥದ್ದು ಇಪ್ಪತ್ತಾರು ವರ್ಷದ ತುಂಜಿ, ಜುಜುಬಿನಿ ತುಂಜಿ ಅಂತಕ್ಕಂಥದ್ದು. ನಾನು ಇದನ್ನ ಕ್ವಶನ್ಸ್ ತಿಳಿಸ್ತೀನಿ. ಸೊ ನೆಕ್ಸ್ಟು, ನಮ್ಮ ದೇಶದ ಪ್ರಥಮ ನಮ್ಮ ದೇಶದ ಪ್ರಪ್ರಥಮ ಸಾಮಾನ್ಯ ನ್ಯಾಯ ತೀರ್ಮಾನ ಸಂಚಾರಿ ನ್ಯಾಯಾಲಯವನ್ನ ಪುನ್ಬಾನಾ ಗ್ರಾಮದಲ್ಲಿ ಉದ್ಘಾಟನೆ ಮಾಡ್ತಾರೆ. ಓಕೆ, ಹಾಗಾದ್ರೆ ಇದು ಯಾವ ರಾಜ್ಯದಲ್ಲಿದೆ? ನಿಮ್ಮ ಆಯ್ಕೆ ಯಾವುದು? ಯಾವ ರಾಜ್ಯದಲ್ಲಿದೆ? ನಿಮ್ಮ ಆಯ್ಕೆ ಯಾವುದು ಸ್ನೇಹಿತರಲ್ಲಿ? ಸೊ ಸರಿಯಾದ ಉತ್ತರ ಸ್ನೇಹಿತರೆ ಆಲ್ಮೋಸ್ಟ್ ಕೊಡ್ತಾ ಇದ್ರಿ. ಓಕೆ, ಜುಜುಮಿನಿ ತುಂಜಿ ಏನಿದ್ರೆ ದಕ್ಷಿಣ ಆಫ್ರಿಕಾ ಸ್ನೇಹಿತರೆ, ಸೌತ್ ಆಫ್ರಿಕಾ. ಸೌತ್ ಆಫ್ರಿಕಾ ಏನ್ ಹೇಳ್ತೀವಿ ಅದು ಸರಿಯಾದ ಉತ್ತರನೇ. ದಕ್ಷಿಣ ಕೊರಿಯಾ ಅಲ್ಲ, ದಕ್ಷಿಣ ಆಫ್ರಿಕಾ, ಸೌತ್ ಆಫ್ರಿಕಾದವರು. ಓಕೆ, ಸ್ವಲ್ಪ ಇದನ್ನ ಗಮನಿಸ್ಕೊಡ್ರಿ. ಕೆಲವರು ಆಲ್ಮೋಸ್ಟ್ ದಕ್ಷಿಣ ಕೊರಿಯಾ ಕೊಟ್ರಿ, ಶಿವನ್ ಅನ್ನು ಕನ್ಫ್ಯೂಸ್ ಮಾಡಿಟ್ಬಿಟ್ರಿ. ಸೊ ದಕ್ಷಿಣ ಕೊರಿಯಾ ಅಲ್ಲ, ದಕ್ಷಿಣ ಆಫ್ರಿಕಾನೇ ಸರಿಯಾದ ಉತ್ತರ, ನೆನ್ಪಿಟ್ಕೊಳ್ಳಿ. ಇಪ್ಪತ್ತಾರು ವರ್ಷದ ತುಂಜಿ ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತನೇ ಮಿಸ್ ಯೂನಿವರ್ಸ್ ಏನಾಗಿ ಇದು ಆಗಿರುವಂಥದ್ದು. ಓಕೆ, ನೆಕ್ಸ್ಟ್ ಪ್ರಶ್ನೆ, ನಮ್ಮ ದೇಶದ ಪ್ರಪ್ರಥಮ ಸಾಮಾನ್ಯ ನ್ಯಾಯ ತೀರ್ಮಾನ ಸಂಚಾರಿ ನ್ಯಾಯಾಲಯವನ್ನ ಪುನ್ಬಾನಾ ಗ್ರಾಮದಲ್ಲಿ ಉದ್ಘಾಟನೆ ಮಾಡ್ತಾರೆ. ಸೊ ಇದು ಯಾವ ರಾಜ್ಯದಲ್ಲಿದೆ ಅನ್ನುವಂಥದ್ದು. ಸೊ ಆಲ್ಮೋಸ್ಟ್ ನೀವು ಡಿ ಅಂತೆಲ್ಲ ಕೊಡ್ತಿದ್ರಿ, ಪಂಜಾಬ್, ಬಟ್ ಹರಿಯಾಣ ಎನ್ನುವಂಥದ್ದು ಹರಿಯಾಣದಲ್ಲಿದೆ. ಸೊ ಆಗಸ್ಟ್ ಐದು ಎರಡ್ ಸಾವಿರದ ಏಳರಂದು ಭಾರತದ ಅಂದಿನ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಯಾರಿದ್ರು ಅಂತಂದ್ರೆ ಕೆ ಜಿ ಬಾಲಕೃಷ್ಣನ್ ಇದ್ರು ಎರಡ್ ಸಾವಿರದ ಏಳರಲ್ಲಿ. ಇವ್ರು ಏನ್ ಮಾಡ್ತಾರೆ, ಹರಿಯಾಣ ರಾಜ್ಯದ ಮೇವಾತ್ ಜಿಲ್ಲೆಯ ಪುನ್ಬಾನ, ಹರಿಯಾಣ ರಾಜ್ಯದ ಮೇವಾತ್ ಜಿಲ್ಲೆಯಲ್ಲಿ ಕಂಡುಬರುವಂತಹ ಪುನ್ಮಾನ ಎನ್ನುವಂತಹ ಹಳ್ಳಿಯಲ್ಲಿ, ಪುನ್ಬಾನ ಎನ್ನುವಂತಹ ಹಳ್ಳಿಯಲ್ಲಿ ದೇಶದ ಪ್ರಥಮ ಸಂಚಾರಿ ನ್ಯಾಯಾಲಯವನ್ನ ಉದ್ಘಾಟನೆ ಮಾಡ್ತಾರೆ. ಓಕೆ, ಈ ನ್ಯಾಯಾಲಯದ ಕಲ್ಪನೆ ಏನಿದೆಲ್ಲ A P J Abdul Kalam ಅವರ ಕನಸಿನ ಒಂದು ಕೂಸಾಗಿತ್ತು ಅಂತಕ್ಕಂಥದ್ದು. ಸೊ ಅವರ ಕನಸನ್ನ ನನಸು ಮಾಡಲಾಯಿತು ಎನ್ನುವಂಥದ್ದು, ಸರಿನಾ? ಇನ್ನು ಕೊನೆ ಪ್ರಶ್ನೆ, Gandhi and Anarchy, Gandhi and Anarchy ಅನ್ನುವಂತಹ ಕೃತಿಯನ್ನ ರಚನೆ ಮಾಡಿದಂಥವ್ರು ಯಾರು? ಗಾಂಧಿ ಅಂಡ್ ಅನಾರ್ಚಿ ಎನ್ನುವಂತಹ ಕೃತಿಯನ್ನ ರಚನೆ ಮಾಡಿದಂಥವ್ರು ಯಾರು? Sir C Sankaran Nair. Sir C Sankaran Nair Gandhi and Anarchy ಅನ್ನುವಂಥ ಕೃತಿಯನ್ನು ರಚನೆ ಮಾಡಿರ್ತಾರೆ. ಮಹಾತ್ಮ ಗಾಂಧಿಗೆ ಸಂಬಂಧಿಸಿದಂತಹ ಒಂದು ಪ್ರಮುಖ ಕೃತಿ ಇವ್ರದಾಗಿರ್ತದೆ. ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ರಚನೆ ಮಾಡಿರ್ತಾರೆ. ಸರ್ ಸಿ ಶಂಕರನ್ ನಾಯರ್ ಸರಿಯಾದ ಉತ್ತರವಾಗಿತ್ತು, ಗಾಂಧಿ ಅಂಡ್ ಅನಾರ್ಚಿ. ಸೊ ಎಂಟು ಗಂಟೆಗೆ ಡೈಲಿ ಟಿ ಟ್ವೆಂಟಿ ಚಾಂಪಿಯನ್ಶಿಪ್ ಅನ್ ಅಕಾಡೆಮಿಯಲ್ಲಿ ಇರ್ತದೆ, ಅದರ ಉಪಯೋಗ ಪಡೆದುಕೊಳ್ಳಿ ಸ್ನೇಹಿತರೆ. ಆರ್ ಸಿ ಸಿ ಟೆನ್ ಅನ್ನುವಂಥ ರಫಲ್ ಕೂಡ ಯೂಸ್ ಮಾಡಿಕೊಂಡು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಪಡೆಯುವ ಮೂಲಕ ನೀವು ಕೂಡ ತರಗತಿಗೆ ಜಾಯ್ನ್ ಆಗಬಹುದು. ಜೊತೆಗೆ ಅನ್ ಅಕಾಡೆಮಿ ಆ್ಯಪ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ಸ್ಪೆಷಲ್ ಕ್ಲಾಸ್ಗಳನ್ನು ನೋಡ್ತಾ ಇರಿ. ನೀವು ಎಷ್ಟು ಸ್ಪೆಷಲ್ ಕ್ಲಾಸ್ ನೋಡ್ತೀರಿ ನಿಮ್ಗೆ ಅಷ್ಟು ಕ್ರೆಡಿಟ್ ಪಾಯಿಂಟ್ಸ್ ಸಿಗುತ್ತೆ, ಅಲ್ಲಿ ಕೂಡ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ನಿಮ್ಗೆ ಲಭ್ಯವಾಗ್ತದೆ, ಸರಿನಾ? ಇನ್ನು ಮತ್ತೆ ನಾಳೆ ಬೆಳಗ್ಗೆ ಏಳು ಮೂವತ್ತಕ್ಕೆ ಭೇಟಿ ಆಗೋಣ. ಏಳು ಮೂವತ್ತಕ್ಕೆ ನಾಳೆ ತರಗತಿ ತೆಗೆದುಕೊಳ್ತೀನಿ. ಇವತ್ತು ಮತ್ತು ನಿನ್ನೆ ತೆಗೆದುಕೊಂಡಿಲ್ಲ, ಬಟ್ ನಾಳೆ ಸ್ಟಾರ್ಟ್ ಮಾಡ್ತೀನಿ ಮತ್ತೆ. ಓಕೆ, ಸೊ ಇದಿಷ್ಟಾಗಿತ್ತು ಇವತ್ತಿನ ತರಗತಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಓಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಸ್ನೇಹಿತರೆ. Thank you friends, ಧನ್ಯವಾದ. ಆ್ಯಂಡ್ ಇವತ್ತು ಇದನ್ನು ಯಾವುದೋ ಪದಗಳ ಅರ್ಥ ಆ ಒಂದು ವಿಡಿಯೋ ಹಾಕಿದ್ದೀನಿ. ಪದಗಳ ಅರ್ಥ ಭಾಗ ಮೂರು, ನಾಳೆ ಭಾಗ ನಾಲ್ಕು ಹಾಕ್ತೀನಿ. ಆಲ್ಮೋಸ್ಟ್ ಟೆಂತ್ ಇವತ್ತು ಮುಗಿದಂಗಾಗದ ಭಾಗ ಮೂರರಲ್ಲಿ ಉಪಯುಕ್ತವಾಗಿರುವಂತಹ ಪದಗಳ ಅರ್ಥ. ಇನ್ನು ನಾಳೆ ಏನು ಮಾಡ್ತೀನಿ, ಒಂಬತ್ತನೇ ತರಗತಿ ಒಂಬತ್ತನೇ ತರಗತಿ ಕೈಗೆತ್ಕೊಂತೀನಿ. ಸೊ ಅದರಲ್ಲಿರುವಂತಹ ಉಪಯುಕ್ತವಾಗಿರುವಂತಹ ಒಂದು ಪದಗಳ ಅರ್ಥ ನಿಮ್ಗೆ ನೀಡ್ತೀನಿ ಸ್ನೇಹಿತರೆ. ಓಕೆನಾ? Thank you friends, ಧನ್ಯವಾದ.